ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿರೋದು.
ಹೌದು.
ಏನೈತೆ ರೀ ಸರ್ ಇದು ಮಾಡಲ್ಲು?
ಸರ್, ಇದು 2011 ಎಂಡ್ ಮಾಡಲು.
2011 ಎಂಡ್ ಐತ್ರಿ ಮಾಡಲ್ಲು?
ಹೌದು, ಅಕ್ಟೋಬರ್ ನವಂಬರ್ ಇರ್ಬೋದು ಸರ್ ಇದು.
ಓಹೋ, ಓಕೆ ಸರ್. ಅದಕ್ಕಿಂತ ಮೊದಲು ಗಾಡಿ ಹೆಸರು ಏನೈತೆ ರೀ ಸರ್ ಇದು?
Volkswagen Polo sir, comfort line, petrol variant.
Polo ಐತ್ರಿ?
ಹೌದು ಸರ್.
Okay, petrol variant.
ಹೌದು ಸರ್.
ಮಾಡಲ್ ಏನಂದ್ರಿ ಸರ್, 2011 ಎಂಡ್ ಅಂದ್ರಲ್ಲ?
11, ಹೌದು, ಎಂಡು.
ಓಕೆ.
ಒಂದು ವರ್ಷ FC ಇದೆ ಸರ್ ಇದು.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಹಾಂ ಸರ್, ಇದು ಮೂರನೇ ಓನರ್ ಸರ್ ಇದು.
ಇವಾಗ ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕು ಓನರ್ ಆಗ್ತಾರೆ.
Correct correct.
ಆ ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಇದು 1,18,000 ಕಿಲೋಮೀಟ್ರ್ ಆಗಿದೆ ಸರ್ ಇದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
Genuine routine.
Okay, tyre condition ಎಲ್ಲ ನೋಡೋದಾದ್ರೆ ಸರ್ ಮುಂದ್ಗಡೆದು ಹಿಂದೆ ಹೇಳಿ.
ಟೈರ್ ಒಂದು ಹಾಂ, ಟೈರ್ ಒಂದು 60%, 60-70% ಇದೆ ಸರ್ ಟೈರ್ಸು.
ಹಾಂ, ನಮಗೆ ಒಂದು ನಾಲ್ಕು ಟೈರ್ ಕೂಡ 50ರಿಂದ 60% ತನಕ ಸಿಗ್ತೈತೆ ರೀ.
ಹಾಂ, 60-70% ಈಸಿಲಿ ಇದೆ ಸರ್.
ಓಕೆ, ಸ್ಟೆಪ್ನು ಐತಿಲ್ಲ ರೀ ಇದ್ರ ಜೊತೆಗೆ?
ಹಾಂ, ಇದೆ ಸರ್.
ಓಕೆ ರೀ. ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ಸರ್, ಗಾಡಿ ಬಾಡಿ ಎಲ್ಲ ಯಾವ ಥರ?
ಇಂಜಿನ್ ತುಂಬ ಚೆನ್ನಾಗಿದೆ ಸರ್, ಇಂಜಿನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನಪ್ಪು ಚೆನ್ನಾಗಿದೆ.
ಹಾಂ.
ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇರುತ್ತೆ ಸರ್ ಹಳೆ ಗಾಡಿ ಅಂದರೆ.
ಸಣ್ಣ ಪುಟ್ಟ ಮಾಮೂಲಿಯಾಗಿ ಕ್ರ್ಯಾಸಸ್ ಐತ್ರಿ.
ಹೌದು ಸರ್.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಐತ್ರಿ?
ಇಂಜಿನ್ ಸೀಲ್ಡ್ ಸರ್, ಏನೂ ತೊಂದರೆ ಇಲ್ಲ, ಇಂಜಿನ್ ತುಂಬ ಸ್ಮೂತ್ ಇದೆ.
ಓಕೆ, ತಮ್ಮ ಗಾಡಿ ಮೇಜರಾಗಿ ಆಕ್ಸಿಡೆಂಟ್ ಆಗೋದು ಆಗಿರ್ಬೋದು, ಗಾಡಿ ಮೇಲೆ ಕೇಸಸ್ಸು ಓವರ್ಸಿಂಗ್ ಈ ಥರ ಯಾವುದು?
ಹಾಂ, ಆ ಥರ ಯಾವುದಿಲ್ಲ ಸರ್, ಆ ಥರ ಯಾವುದೂ ಇಲ್ಲ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ.
ಹೌದು ಸರ್.
ಸರ್, ಮೈಲೇಜಲ್ಲಿ ಏನು ಬರುವಂಥದ್ದು?
ಸರ್, ಮೈಲೇಜ್ ಇದು 16-17 ಬರುತ್ತೆ ಸರ್ ಇದು ಹೈವೇಯಲ್ಲಿ.
ಓಕೆ.
ಸಿಟಿಯಲ್ಲಿ ಒಂದು 15 ಬರುತ್ತೆ sir.
Okay sir.
Comfort line 1.2 ಇದು.
1.2 ಐತ್ರಿ?
ಹೌದು ಸರ್.
ಓಕೆ ಸರ್. ಸರ್, ನಮಗೆ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು?
ಸರ್, ಫ್ಯೂಚರ್ಸ್ ಅಂದರೆ ಇದು 4 ಪವರ್ ವಿಂಡೋಸ್ ಬರುತ್ತೆ ಇದು.
ಹ್ಞೂ
ಮತ್ತು AC, power steering, ಇದು ಆ್ಯಂಡ್ರಾಯ್ಡ್ದು ಟಚ್ ಸಿಸ್ಟಮ್ ಇದೆ ಆ್ಯಂಡ್ರಾಯ್ಡ್ದು.
ಹ್ಞೂ ಹ್ಞೂ
ಇದರಲ್ಲಿ ಮೂವೀಸು ಎಲ್ಲ ಪ್ಲೇ ಮಾಡ್ಕೋಬೋದು, ಯೂಟ್ಯೂಬ್ ಎಲ್ಲ ಯೂಸ್ ಮಾಡ್ಕೋಬೋದು. ರಿವರ್ಸ್ ಇದೆ, ಸೆನ್ಸರ್ ಇದೆ, ರಿವರ್ಸ್ ಸೆನ್ಸರ್ ಇದೆ.
ಹ್ಞೂ ಹ್ಞೂ ಈ ಥರ ಫ್ಯೂಚರ್ಸ್ ಎಲ್ಲ ಸಿಗ್ತೈತೆ ರೀ ಗಾಡಿ ವರ್ಕಲ್ಲೇ ಇರುವಂಥದ್ದು.
ಹ್ಞೂ. ಹೌದು ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದು ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹಾಂ, FC ಒಂದು ವರ್ಷ ಇದೆ ಸರ್ ಇದು, ನೆಕ್ಸ್ಟ್ ಇಯರ್ ಅಕ್ಟೋಬರ್ವರೆಗೂ ಇದೆ. ಇನ್ಶೂರೆನ್ಸು ಕಟ್ಕೊಡ್ತೀನಿ ಸರ್ ಕೊಡೋ ಟೈಮು.
ಓಕೆ, ಗಾಡಿ ಯಾರು ತೊಗೊಂತಾರ ಅವ್ರಿಗೆ ನೀವು ಕಟ್ಕೊಡ್ತೀರಿ ಇನ್ಸೂರೆನ್ಸ್ ಕೂಡ?
ಅವ್ರ ಹೆಸ್ರ ಮೇಲೆ ಕಟ್ಕೊಡ್ತೀನಿ ಸರ್ ಇನ್ಶೂರೆನ್ಸ್. ಹಾಂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ಗಾಡಿಗೆ ಪೋಲೋಗೆ?
ಸರ್, ನಮ್ಮದು ಒಂದು ಫೈನಲ್ ಟು ಫೈನಲ್ ಅಂದರೆ 2,05,000 ಆಗುತ್ತೆ ಸರ್.
2,05,000 ಫೈನಲ್ ರೇಟೇ ಆಗುತ್ತಾ ಇದು?
ಫೈನಲ್ ರೇಟ್ ಆಗುತ್ತೆ.
ಓಕೆ, ಇದರಲ್ಲಿ ಏನಾದರೂ ಸ್ವಲ್ಪ ನೆಗೆಷಿಬಲ್ ಇರುತ್ತಾ ಸರ್?
ಸರ್, ಬರಲಿ, ಮುಂದೆ ಬಂದ್ಬಿಟ್ಟು ನೋಡಲಿ ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಇನ್ಶೂರೆನ್ಸು ನಾವು ಕಟ್ಕೊಡ್ತೀನಿ ಅಲ್ಲ, ಇನ್ಶೂರೆನ್ಸು, RC transfer ನಮ್ಮ ಕಡೆಯಿಂದ ಫ್ರೀ ಇರುತ್ತೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಇದು ಇರೋದು ಬ್ಯಾಂಗ್ಳೂರು.
ಬೆಂಗಳೂರಲ್ಲಿ ಸರ್, ಎಲ್ಲಿ?
ಬೆಂಗಳೂರು ಹೆಣ್ಣೂರು ಕಡೆ ಬರುತ್ತೆ ಸರ್ ಇದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ ನೋಡಿರಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay.
Thank you sir.
Thank you.